ಎಲ್ರಿಗೂ ನಮಸ್ಕಾರ, ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಿರಿ ವೆಂಕಟೇಶ್. ಇವತ್ತು ನಾವು ಅಪ್ಪು ಸರ್ ಸಮಾಧಿ ಹತ್ರ ಬಂದಿದ್ದೀವಿ. ಅಪ್ಪು ಸರ್ ಬರ್ಡೇ ಸ್ಪೆಷಲ್ಗೋಸ್ಕರ. ಅವ್ರು ಈ ಮೂಮೆಂಟಲ್ಲಿ ನಮ್ಮ ಜೊತೆ ಇಲ್ಲ ಅನ್ನೋದನ್ನ ನಾವಂತೂ ತುಂಬಾ ಮಿಸ್ ಮಾಡ್ಕೊತಾ ಇದೀವಿ. ಇಲ್ಲಿ ಅವ್ರ ಫ್ಯಾನ್ಸು ಮತ್ತೆ ಪ್ರತಿಯೊಬ್ರು ಎಷ್ಟು ಮಿಸ್ ಮಾಡ್ಕೊಂತಿದ್ದಾರೆ, ಅವ್ರನ್ನ ಹೆಂಗೆ, ಅವ್ರನ್ನ ಕಳ್ಕೊಂಡಿದ್ದು ಎಷ್ಟು ಬೇಜಾರಾಯ್ತು ಅನ್ನೋದನ್ನ ಪ್ರತಿಯೊಬ್ಬರ ಹತ್ರ ಕೇಳೋಣ ಬನ್ನಿ. ಮತ್ತೆ ಅಪ್ಪು ಸರ್ಗೆ ನಮ್ಮ ಕಡೆಯಿಂದ ಬರ್ಡೇ ವಿಶಸ್ ಪ್ರತಿಯೊಬ್ರ ಕೈಲೂ ತಿಳಿಸೋಣ ಅಂತ ಹೇಳ್ತಾ ಈ ದಿನಾನ ಶುರು ಮಾಡ್ತಾ ಇದೀವಿ, ಬನ್ನಿ.
ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು, ಕಾಣದಂದ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅಪ್ಪು ಸರ್ಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾರಂತೆ, ಕೇಳೋಣ ಬನ್ನಿ. ಹೇಳಿ ಮ್ಯಾಮ್.
ನಿನ್ನ ಜೊತೆ ನಿನ್ನ ಕತೆ ಬೇರೊಂದೇ ಲೋಕ ಜೀಸಿಜೆ ಎಂದೇ ಹೀಗೆ ಆತೆ ಇಲ್ಲ ನೂರುವ ವಿಷಯ ಯೋಚನೆ ಇಬ್ಬರಲ್ಲ ಒಬ್ಬರೀಗ ನಾನಲ್ಲ ದರ್ಪಣೆ ಲೇನಾ ದೇನಾ ಲೇನಾ ದೇನಾ ಎಂದೆಂದಿಗೆ ಈ ಜೀವನ ಲೇನಾ ದೇನಾ ಲೇನಾ ದೇನಾ ಎಂದೊಂದಿಗೆ ಈ ಜೀವನ. ನಾನು ದೂರ ನೀನು ದೂರ ಆದಲ್ಲಿ ಇರುವೆ ಈ ಕ್ಷಣದಲ್ಲಿ.
ನೈಸ್, ಎಲ್ಲರೂ ಒಂದ್ ಜೋರ ಚಪ್ಪಾಳೆ.
ಆಮೇಲೆ
ಕೀರ್ತಿ ಅವರೇ, ನೀವು ಪುನೀತ್ ಸರ್ ಸಮಾಧಿ ಹತ್ರ ಬಂದಿದ್ದೀರಲ್ಲ, ನಿಮ್ಗೆ ಏನ್ ಅನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಅವ್ರ ಆಶೀರ್ವಾದ ತಗೋಬೇಕು ಅನ್ಕೊಂಡಿದ್ದೆ, ತಗೊಂಡಿದೀನಿ. ತುಂಬಾ ಖುಷಿ. I am very happy.
ನೀವು ಅಪ್ಪು ಸರ್ ದೊಡ್ಡ ಫ್ಯಾನ್ ಅಂತ ಕೇಳ್ಪಟ್ವಿ, ನಿಜಾನಾ?
ಹಾ, ಹೌದು, ನಿಜ. ಮತ್ತೆ ದೊಡ್ಡವನಕ್ಕಿಂತ ಪುಟ್ಟನಿ ಫ್ಯಾನ್ ನಾನು.
ಅಪ್ಪು ಸರ್ದ್ ಯಾವ್ದಾದ್ರು ಒಂದು ಹಾಡ್ ಹೇಳಿ ಕಿಪ್ಪಿ ಕೀರ್ತಿ ಅವರೇ.
<laughs> ಎಲ್ಲಾದ್ರೂ ಹಾಡಿಗೆ ಬರ್ತೀಯಲ್ಲ ನೀನು. ನನಗೆ ಹಾಡು ಪೂರ್ತಿ ಬರಲ್ಲ, ಚೂರ್ ಚೂರ್ ಬರುತ್ತೆ. ಸೊ ಎರಡು ಚೆರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ಬೊಂಬೆ ಹೇಳುತ್ತೈತೆ ತುಂಬಾ ಚೆನ್ನಾಗಿ ಆಡ್ತೀರಾ ಅಂತ ಗೊತ್ತು, ಅದನ್ನೊಂದ್ಸತಿ ಆಡಿ ಎಲ್ಲ ಫ್ಯಾನ್ಸ್ ಮುಂದೆ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ, ಹೊಸ ಬೆಳಕೊಂದು ಹಸಿಗೆ ಬಂತು.
ಪುನೀತ್ ಸರ್ ಬಗ್ಗೆ ಏನಾದ್ರೂ ಹೇಳಿ ಕಿಪ್ಪಿ ಕೀರ್ತಿ ಅವರೇ, ಸ್ವಲ್ಪ ಜೋರಾಗಿ ಮಾತಾಡಿ.
ಓಕೆ. ನಮ್ಮ ಅಪ್ಪು ಸರ್ ಬಗ್ಗೆ ಹೇಳ್ಬೇಕಂದ್ರೆ ಪದಗಳೇ ಸಾಲದು. ಅವರ ತುಂಬಾ ಮಿಸ್ ಮಾಡ್ಕೊಂತ ಇದೀನಿ. ಅವ್ರ ನಗು ಮುಖ ಅವರು ನೋಡ್ಬೇಕು ಅಂತ ನನ್ಗೆ ಆಸೆ ಇತ್ತು, ನೋಡಕ್ಕಾಗಿಲ್ಲ. ಹಂಗಂಗಿತ್ತೆ ಅವರ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಷ್ಟೇ. ಎರಡ್ ಸತಿ ಬಂದಿದ್ದೀನಿ. ಇನ್ನೊಂದ್ ಸತಿ ನಮ್ ತಾಯಿ ಜೊತೆ ಬರ್ಬೇಕು ಅಂದ್ರೆ, ನಮ್ ತಾಯಿ ಕೂಡ ಅಪ್ಪು ಸರ್ ಫ್ಯಾನ್. ಸೊ ನಾನು ಅಪ್ಪು ಸರ್ನ ತುಂಬಾ ಮಿಸ್ ಮಾಡ್ಕೊಂತಿದೀನಿ. ಮತ್ತೆ ಅವ್ರು ಹೇಳ್ಕೊಟ್ಟಿರೋ ದಾರಿಯಲ್ಲಿ ನಡೀತಿದೀನಿ. ಅವರು ಏನ್ ತೋರ್ಸಿದಾರೆ ಮಾರ್ಗ, ಅದ್ರಲ್ಲಿ ನಡಿಬೇಕು ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಅವರು ಅಭಿಮಾನಿ ಆಗಿರೋರು ದಯವಿಟ್ಟು ಅಪ್ಪು ಸರು ಹೇಳ್ಕೊಟ್ಟಿರೋ ದಾರಿಯಲ್ಲಿ ನಡೀರಿ. ಯಾವುದು ಕೂಡ ಕೆಟ್ಟ ಸಂದೇಶಗಳು ಕೊಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಪ್ಪು ಸರ್ ಅಲ್ಲಿ ನಿಮ್ಗೆ ಯಾವ ಗುಣ ಇಷ್ಟ ಕಿಪ್ಪಿ ಕೀರ್ತಿ ಅವರೇ?
ಹೆಲ್ಪಿಂಗ್ ನೇಚರು ಮತ್ತೆ ಅವರ ಮಾತು, ಅವರು ಇರುವ ಅಂತ ಎಲ್ಲಾ ಗುಣಗಳು ಇಷ್ಟ ನನ್ಗೆ.
ಅವರಲ್ಲಿ ಯಾವ್ದಾದ್ರು ಒಂದ್ ಇನ್ಸ್ಪೈರ್ ಆಗಿ ತಗೊಂತೀನಿ ಅಂದ್ರೆ ಏನ್ ತಗೊಂತೀರಾ?
ಏನ್ ತಗೊಂತೀನಿ ಅಂದ್ರೆ ಹೆಲ್ಪ್ ಮಾಡ್ಬೇಕು, ಮತ್ತೆ ಸಿಂಪಲ್ಸಿಟಿ, ಅಂದ್ರೆ ಎಲ್ಲ ಜೊತೆ ಸೇಗವಾಗಿರ್ಬೇಕು ಅಂತ. ಸಿಂಪಲ್ಸಿಟಿ, ಸಿಂಪಲ್ ಆಗಿರ್ಬೇಕು, ಬದುಕೋ ಹಾಗೆ ಸಿಂಪಲ್ ಆಗಿ ಬದುಕಬೇಕು ಅಂತ.
ನಿಮ್ ನೇಮ್?
ನಮ್ ನೇಮು ಹಣ್ಮವ್ವ ಕುಳಗೇರಿ ಅಂತ. ಹಣ್ಮವ್ವ ಕುಳಗೇರಿ.
ನಮ್ ನೇಮ್ ಎಸ್ ಎನ್ ಕರಡಿಗುಡ್ಡ, ಬದಾಮಿ ತಾಲೂಕಿನಿಂದ. ಹಾ, ಶೋಭಾ.
ಅಲ್ಲಿಂದ ಬಂದಿದ್ದೀರಾ?
ಬದಾಮಿಂದ ಬಂದಿದ್ದೇವೆ.
ನಿಮ್ ನೇಮ್?
ನೇಮ ಗಿರಿಜಾ ಮಾಗುಂಡಪ್ಪ ಚಿಕ್ಕಪ್ಪ, ಬದಾಮಿ ತಾಲೂಕು.
ಎಷ್ಟು ವರ್ಷದಿಂದ ನೀವು ಅಪ್ಪು ಸರ್ ಫ್ಯಾನ್ಸ್?
ನಾವು ಫ್ಯಾನ್ಸ್ ಅಂದ್ರ ಹುಟ್ಟಾವ್ರಿ ಅನ್ನ ಚಿಕ್ಕವ್ರ ಇದ್ದಾಗ ಅವಾಗಿಂದ ಫ್ಯಾನ್
ನೋಡಾಕತ್ತಿದ್ದವ್ನ.
ಈಗ ಬರ್ಬೇಕಂತಂದ್ರು ಒಂದ್ 5 ಸಲ ಆಯ್ತು ನಾವ್ ಬರಾಕತ್ತಿ, ಬದಾಮಿಯಿಂದ ಬರ್ಬೇಕಿತ್ತ. ಅವಾದ್ರ ಇಷ್ಟ. ನಿನ್ನೆ ಬಂದಿತ್ತು, ಫುಲ್ ರಶ್ ಇತ್ತು. ಮತ್ತ ಇವತ್ತು ಉಳ್ಕೊಂಡ್ ಇವತ್ ದರ್ಶನ ಮಾಡ್ಕೊಂಡು ತಿರ್ಗಾ ಬದಾಮಿಗೆ ಹೋಗ್ತಿದ್ದ ನಾವು.
ಅಪ್ಪು ಸರ್ ಯಾವ ಮೂವಿ ನಿಮಗೆ ತುಂಬಾ ಇಷ್ಟ ಮ್ಯಾಮ್?
ಅವನ ಫಿಲಮ್ ಯಾವ್ದಂದ್ರುನು ಇಷ್ಟ ನಮ್ಗೆ. ಅವ್ನ ಹಾಡರ್ ಇಷ್ಟ.
ಯಾವ್ದಾದ್ರು ಒಂದು ಹಾಡು ಹೇಳಿ ಅಪ್ಪುಗೋಸ್ಕರ.
ಕಾಣದಂತೆ ಮಾಯ ಹೋದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುದು ಹಣ್ಣು ಕೊಟ್ಟು ಬಿಡದು ಹಣ್ಣು ಬಿಟ್ಟು ಕೈಯ ಕೊಟ್ಟು ಹೋದಿ ಹೋದನು, ನಮ್ಮ ಶಿವ
ಕೈಲಾಸ ಸೇರಿಕೊಂಡನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅಪ್ಪು ಸರ್ ಬಗ್ಗೆ ಒಂದ್ ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಮ್ಯಾಮ್?
ಅವನು ತುಂಬಾ ಒಳ್ಳೆಯವನು. ಬಡವರ ಮಕ್ಕಳಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದಾನವ. ನಮ್ಮ ತಾಲೂಕು ಅಂದಿಲ್ಲ, ನಮ್ಮ ಜಿಲ್ಲಾ ಅಂದಿಲ್ಲ, ಎಲ್ಲ ಇಡೀ ಕರ್ನಾಟಕ ಎಲ್ಲ ಸಹಾಯ ಮಾಡಿದ್ದಾನೆ ಮಕ್ಳಿಗೋಸ್ಕರ, ಹಾಲಿನಗೋಸ್ಕರ ಆಯ್ತು, ಎಲ್ಲದಕ್ಕೂ ಬಹಳ ಒಳ್ಳೆಯವನು. ಅದನ್ನ ನೆನೆಸ್ಕೊಂಡ್ ಹೇಳ್ಬೇಕಂದ್ರ ನಮ್ ಕಣ್ಣಲ್ಲಿ ನೀರ್ ಬರ್ಬೇಕು ಅವ್ನಿಗೆ. ಆ ತರ ಅವನು ಒಳ್ಳೆಯವನು. ಅವನ ತರನ ಎಲ್ಲಾರ ಮಕ್ಕಳು ಬೆಳಿಲಿ ಅಂತ ಇಷ್ಟ.
ಇಲ್ಲ, ಹೇಳ ಆಯ್ತ.
ಅಪ್ಪು ಸರ್ದು ಯಾವ ಮೂವಿ ನಿಮಗೆ ಇಷ್ಟ ಅಂತ ಹೇಳಿದ್ರಿ?
ಅವ್ನ್ಗೆ ಯಾವ್ದಂದ್ರು ಎಲ್ಲಾ ಇಷ್ಟ ಅದ ಅವ್ನು ಯಾವ್ದು.
50 ವರ್ಷದ ಬರ್ಡೇ ಅಲ್ವಾ, ಅಪ್ಪು ಸರ್ ಎಷ್ಟ್ ಮಿಸ್ ಮಾಡ್ಕೊಂತಿದ್ದೀರಾ?
ಬಾಳ ಮಿಸ್ ಮಾಡ್ಕೊಂಡಿದ್ದೇವೆ ಮೇಡಮ್ ನಾವು.
ನಿನ್ ಬರ್ಬೇಕಂದ್ರೆ ನಿನ್ನೆ ಸ್ವಲ್ಪ ರೇಷ್ ಇತ್ತಲ್ವಾ, ಅದಕ್ಕಾಗಿ ಹಂಗ ಇವತ್ತು ಬಂದ್ ಭೇಟಿಯಾಗಿ.
ಅವ್ರು ನಮ್ ಜೊತೆ ಇಲ್ಲ ಅಂತ ಅಂದಾಗ ನಿಮ್ಗೆ ಎಷ್ಟು ಬೇಜಾರಾಯ್ತು?
ಬೇಜಾರಾಗೈತಿ. ಅವ ಇಲ್ಲ ಅಂದ್ರನ ಅವನು ಪಿಕ್ಚರ್ ನಲ್ಲಿ ನೋಡಿ ನೋಡಿ ಅವ ಏನ್ ಇಲ್ದಂಗ ಆಗ್ಲಿಲ್ಲ ನಮಗ, ಇದ್ದಂಗ ಆಗಿದ್ದು. ಇಲ್ಲಿ ಬಂದ ಇನ್ನ ತುಂಬಾ ನಮಗ ನೋವು ಆಗಿದ್ದು. ಇವತ್ತ ದಿನಾನು ಟಿವಿಲಿ ನೋಡಿ ನೋಡಿ ಅವನು ಜೀವಂತ ಅದಾನ ಅಂತ ಖುಷಿ ಪಟ್ಟಿವಿ ನಾವು. ಅದ್ರಂತ ಆ ಟೈಪ್ ಇದ್ದಾನ. ಇಲ್ಲಿ ಬಂದ ಬಾಳ ನೋವಾಗಿದ್ದು ನಮ್ಗೆ.
ಅಪ್ಪು ಸರ್ ಅಲ್ಲಿ ಒಂದು ಗುಣ ಇಷ್ಟ ಅಂದ್ರೆ ಯಾವ್ದು?
ಅವನು ಯಾವ್ದೇ ತರ ಇರ್ಲಿ ಪಿಕ್ಚರ್ ಅಲ್ಲಿ ಬಾಳ ಇಷ್ಟ. ಒಂದು ಯಾವ್ದ ಅಕ್ಕ ತಂಗಿಯರ್ ಪಿಕ್ಚರ್ ಇರ್ಲಿ, ಒಂದ್ ತಾಯಿ ಸಮ ಹೆಂಡತಿಗೆ ಅಂದ್ರು ಬಾಳ ಇಷ್ಟ ಅಂತ ಪಿಕ್ಚರ್ ಅವ್ನು.
ಯಾಕೆ ಅಪ್ಪು ಸರ್ ಹೆಸರು ಕೇಳ್ತಿದ್ದಂಗೆ ತುಂಬಾ ಫೀಲ್ ಆದ್ರಲ್ಲ, ಏನ್ ಕಾರಣ? ಅತ್ ಬಿಟ್ರಲ್ಲ ಯಾಕೆ?
ಹಾ, ಅವನು ಮಾಡಿದ ಕೆಲಸ ಎಲ್ಲ ಒಳ್ಳೇದಲ್ಲ, ಬಾಳ ಸಕ್ಸಸ್ ಒಂದು. ಎಲ್ಲ ಬಡ್ರ ಮಕ್ಕಳಿಗೆ ನೋಡ್ಕೊಂಡಿದ್ದು. ಆಮೇಲೆ ಅದಕ್ಕ ಅವನ್ನ ನೋಡಿದ್ರೆ, ಅವ್ನ ಮಾತ್ ಹೇಳ್ಬೇಕಂದ್ರ ನಮಗ ಕಣ್ಣಲ್ಲಿ ನೀರ್ ಬರ್ತದೆ.
ಎಲ್ಲ ಮಕ್ಳು ಅಪ್ಪು ಸರ್ ತರನೇ ಆದ್ರೆ
ಅದೇ ಆಗ್ಲಿ ಅಂತಾರ ಆಸೆ, ಅಪ್ಪು ತರಾನ ಆಗ್ಲಿ ಅಂತ ಒಂದ್ ಆಸೆ.
ಈ ಮೂರ್ ಜನ ಸರಿ ಅಪ್ಪು ಸರ್ಗೆ ಹ್ಯಾಪಿ ಬರ್ಡೇ ಹೇಳಿ.
Happy birthday.
3, 2, 1.
Happy birthday Appu.
Sir, Appu ಸರ್ದು 50th birthday, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಬೇಜಾರಾಗ್ತಿದೆ?
ತುಂಬಾ ಖುಷಿ ಆಗ್ತಿದೆ ಮೇಡಮ್. ನಾನು ಅವ್ರ ದೊಡ್ಡ ಫ್ಯಾನ್ ಅಪ್ಪು ಅವ್ರದ್ದು. ಎಲ್ಲ ಅವ್ರದ್ದೆಲ್ಲ ಮೂವಿ ನೋಡಿದೀನಿ. ತುಂಬಾ ತುಂಬಾ ಖುಷಿ ಆಗ್ತಿದೆ ಮೇಡಮ್. ನಿನ್ನೆ ಬರ್ಬೇಕಂದಿದ್ದೆ, ಆದ್ರೆ ಟೈಮ್ ಸಿಗ್ಲಿಲ್ಲ. ಅದಕ್ಕೆ ಇವತ್ತು ಬಂದ್ ಮೀಟ್ ಆಗಿ ಹೋಗಿ ದರ್ಶನ ಮಾಡ್ಕೊಂಡೆ.
ಎಷ್ಟು ಬೇಜಾರಾಗ್ತಿದೆ ಅವ್ರಿಲ್ಲ ಅಂತ?
ತುಂಬಾ ಬೇಜಾರಾಗ್ತಿದೆ ಮೇಡಮ್. ತುಂಬಾ ತುಂಬಾ ಮಿಸ್ ಮಾಡ್ಕೊಡ್ತಿದೆ ಅಂತ ಅನ್ಸ್ತಿದೆ.
ಅವ್ರದ್ರಲ್ಲಿ ಯಾವ ಮೂವಿ ನಿಮ್ಗೆ ತುಂಬಾ ಫೇವ್ರೇಟ್ ಸರ್?
ಮಿಲನ ಮತ್ತೆ ಅಪ್ಪು.
ಸರ್, ಅಪ್ಪು ಸರ್ದು 50th birthday, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಮತ್ತೆ ಎಷ್ಟು ಬೇಜಾರಾಗ್ತಿದೆ ಸರ್?
ತುಂಬಾ ಖುಷಿ ಆಗ್ತಿದೆ ಮೇಡಮ್. ಯಾಕೆಂದ್ರೆ ನಾ ಫಸ್ಟ್ ಟೈಮ್ ನೋಡ್ತಿರೋದು, ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಇರೋದು. ಸೊ ನಮ್ಮೂರು ಬಂದ್ಬಿಟ್ಟು ಬದಾಮಿ ಅಂತ. ಸೊ ನಾನು ಅಲ್ಲಿಂದ ಇವಾಗ ಇಲ್ಲಿ ನಾನು ವರ್ಕ್ ಮಾಡ್ತಿರೋದು ಬೆಂಗಳೂರಲ್ಲಿ. ಸೊ ಫಸ್ಟ್ ಟೈಮ್ ನೋಡ್ತಿದ್ದೇನಲ್ಲ, ಸೊ ತುಂಬಾ ಖುಷಿ ಆಗ್ತಿದೆ.
ನೀವ್ ಯಾರ್ ಫ್ಯಾನು ಸರ್?
ಸೊ ನಾ ಅಪ್ಪು ಸರ್ ಫ್ಯಾನೇ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಸೊ ಅದಕ್ಕೆ ಬಂದಿರೋದು. ನಿನ್ ಬರಕ್ ಆಗ್ಲಿಲ್ಲ ನನಗೆ ವರ್ಕ್ ಇರೋ ಸಂಬಂಧ. ಸೊ ಅದಕ್ಕೆ ಇವತ್ತು ಬಂದಿದ್ದೆ.
ಅವ್ರಿಲ್ಲ ಅಂತ ಗೊತ್ತಾದಾಗ ನಿಮ್ಗೆ ಎಷ್ಟು ನೋವಾಯ್ತು ಸರ್ ಅವತ್ತಿನ ದಿನ?
ತುಂಬಾ ನೋವಾಗಿದೆ. ಯಾಕಂದ್ರೆ ನಾನು ಅವತ್ತ ಏನು ಅಪ್ಪು ಸರ್ದು ಇದನ್ನ ಕೇಳಿದ್ನಲ್ಲ, ಸೊ ತುಂಬಾ ನೋವು ಪಟ್ಟಿದ್ದೇನೆ.
ಎಕ್ಸೆಪ್ಟ್ ಮಾಡಿದ್ರೆ ಸರ್ಗೆ ಈ ತರ ಆಗುತ್ತೆ ಅಂತ?
ಇಲ್ಲ ಮೇಡಮ್, ಇಲ್ಲ, ಅಕ್ಸೆಪ್ಟ್ ಮಾಡಿದ್ದಿಲ್ಲ.
ಅಪ್ಪು ಸರ್ ಬಗ್ಗೆ ಒಂದ್ ಲೈನ್, ಒಂದ್ ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸೊ ಅಪ್ಪು ಸರ್ ಬಗ್ಗೆ ಹೇಳೋದು ತುಂಬಾ ಇದೆ. ಅವರು ದೇವ್ರಂತಾನೆ ಹೇಳ್ಬೋದು ಅಷ್ಟೇ.
ಪ್ರಕಾಶ್ ಅಂತ.
ಎಲ್ಲಿಂದ ಬಂದಿರೋದು?
ನಾನು ತಿಪಟೂರಿಂದ ಬಂದಿರೋದು.
ಇವತ್ತು ನಿನ್ನೆಗೆ ಅಪ್ಪು ಸರ್ಗೆ 50 ವರ್ಷ ಬರ್ಡೇ ಅಲ್ವಾ? ಅಪ್ಪು ಸರ್ ನಮ್ ಜೊತೆ ಇಲ್ಲ. ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತಿದ್ದೀರಾ ಸರ್?
ತುಂಬಾ ಮಿಸ್ ಮಾಡ್ಕೊಂತೀವಿ, ಬಟ್ ನಾನು ಡಿ ಬಾಸ್ ಅಭಿಮಾನಿ.
ಓಕೆ.
ನಿನ್ನೆನೆ ಬಂದಿದ್ವು, ಎಲ್ಲ ಕ್ರೌಡ್ ಎಲ್ಲ ಚೆನ್ನಾಗಿತ್ತು. ಬಟ್ ಅವ್ರು ಮಾಡಿರೋದು ಒಳ್ಳೆತನಕ್ಕೆಲ್ಲ ನಾವು ತುಂಬಾ ಇಷ್ಟ, ತುಂಬಾ ಮಿಸ್ ಮಾಡ್ಕೊಂತ ಇದೀವಿ.
ಅಪ್ಪು ಸರ್ ಅಲ್ಲಿ ಯಾವ ಮೂವಿ ನಿಮಗೆ ತುಂಬಾ ಇಷ್ಟ ಸರ್?
ತುಂಬಾ ಇಷ್ಟ ಅಂದ್ರೆ ಅಪ್ಪು ಮೂವಿನೇ ಫಸ್ಟ್ ಒನ್, ಆಮೇಲೆ ಆಕಾಶು ತುಂಬಾ ಇಷ್ಟ. ಆಲ್ ಮೂವಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ.
ಇವತ್ತು ಅವ್ರು ನಮ್ ಜೊತೆಗಿಲ್ಲ, ಎಷ್ಟು ಮಿಸ್ ಮಾಡ್ಕೊಂತಿದ್ದೀರಾ ಅವ್ರನ್ನ?
ಏನೋ ಒಂಥರ ನಮ್ಮನೇಲಿ ಒಬ್ಬ ಅಣ್ಣ ತಮ್ಮ ಕಳ್ಕೊಂಡಂಗೆ ಎಷ್ಟು ಫೀಲ್ ಆಗುತ್ತೆ ಅಷ್ಟು ಫೀಲ್ ಆಗ್ತೈತೆ. ಬಟ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ ನಮ್ಮಲ್ಲೇ.
ಇವತ್ತು ಅವ್ರು ನಮ್ ಜೊತೆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಚೆನ್ನಾಗಿರೋದು ಅನ್ಸುತ್ತೆ, ಎಲ್ಲೂ ಹೋಗಿಲ್ಲ ಇಲ್ಲೇ ಇದಾರಲ್ವಾ ಅಂತ. ಆ ಫೀಲಿಂಗೇ ಇಲ್ಲ, ನಮ್ಮಲ್ಲೇ ಇದಾರೆ ಅಂತ ಅನ್ನಿಸ್ತೈತೆ ಅಷ್ಟೇ. ಏನ್ ಕಳ್ಕೊಂಡಿದೀವಿ ಅಂತ ಏನು ಅನ್ನಿಸ್ತಾ ಇಲ್ಲ.
Thank you sir.
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅಪ್ಪು ಸರ್ ಅಭಿಮಾನಿ ಸಿಕ್ಕಾಪಟ್ಟೆ. ಅವನಿಂದ ನೋಡಿ ನಾವು ಸಿಕ್ಕಾಪಟ್ಟೆ ಫ್ಯಾನ್ ಆಗಿರೋದು. ವಿನಯ್ ಅಂತ ತುಮಕೂರನು. ನಿನ್ನೆ ಬರ್ಬೇಕಾಯ್ತು, ಪಾಪ ಬಂದಿಲ್ಲ ಅವನು.
ಹೇಳ್ಬಿಡಿ thanks ಅಂತ ವಿನಯ್ ಅವ್ರಿಗೆ.
ವಿನಯ್ thanks ಅಪ್ಪ, ನಿನ್ನಿಂದಾಗಿ ನಾವು ಅಪ್ಪು ಅವರ ಅಭಿಮಾನಿ ಆಗ್ಬಿಟ್ಟಿದೀವಿ.
ಸರ್, 50th birthday Appu ಸರ್ದು. ಸರ್, ಅಪ್ಪು ಸರ್ನ ಎಷ್ಟು ಮಿಸ್ ಮಾಡ್ಕೊಂತಿದ್ದೀರಾ?
ತುಂಬಾ ತುಂಬಾನೇ ಮಾಡ್ಕೊಳ್ತೀವಿ. ಅಂತ ವ್ಯಕ್ತಿ ಇನ್ನೊಬ್ರು ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಅಂತ ವ್ಯಕ್ತಿ ಅವ್ರು ಸತ್ತ ಮೇಲೆ ಅವ್ರು ಏನೋ ಗೊತ್ತಾಗಿತ್ತು ನಮ್ಗೆಲ್ಲ.
ಬೇರೆ ಗೊತ್ತಾಗಿದ್ದಾಗಲೇ.
ಅವ್ರು ಬದುಕಿರೋ ತನಕ ಬರೀ ಆಕ್ಟರ್ ಅಂತ ತಿಳ್ಕೊಂಡಿದ್ವಿ, ರಾಜ್ಕುಮಾರ್ ಮಗ ಅಂತ ದೊಡ್ಡವರು ತಿಳ್ಕೊಂಡಿದ್ವಿ. ಅವ್ರ ಅಪ್ಪನ ಮೀರಿಸಿದ ಮಗ ಅವ್ರು.
<laughs> ಅವ್ರದ್ರಲ್ಲಿ ಯಾವ ಫಿಲಮ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಸರ್?
ನಿಜ ನಿಜ.
ಅಪ್ಪನೇ ಜಾಸ್ತಿ ಇಷ್ಟ. ಮೊದಲನೇ ಫಿಲ್ಮ್ ಅಲ್ವಾ ಇಷ್ಟ. ಆಮೇಲೆ ಅರಸು, ಅದು ಬಿಟ್ರೆ ಮಿಲನ.
ಯಾಕೆ ಸರ್ ಮಿಲನ?
ಮಿಲನ ಯಾಕೆ ಅಂದ್ರೆ ಏನ್ ತ್ಯಾಗ ಭಾವನೆ ಅನ್ನೋದು ತೋರಿಸ್ತಾರೆ ನೋಡಿ. ಆಕೆ ಗಂಡ ಒಬ್ರು ಬಿಟ್ಟು ಬಂದವಳು ಅಂತ ಗೊತ್ತಿದ್ದು ಅಷ್ಟ್ರ ಮಟ್ಟಿಗೆ ಆಕೆನ ಪ್ರೊಟೆಕ್ಟ್ ಮಾಡ್ತಾನೆ, ಅವರ ಇನ್ನೊಬ್ರು ಹುಡುಕಿ ಪ್ರಯತ್ನ ಮಾಡ್ತಾನೆ.
ಹುಡುಕಿ ಅವನು ಸೇರ್ಸೋದಕ್ಕೆ ಪ್ರಯತ್ನ ಪಡ್ತಾನೆ.
ಕೊನೆಗೆ ಅವಳಿಗೆ ತಪ್ಪರವಾಗತ್ತೆ. ಸೆಪರೇಟ್ ಆದ್ಮೇಲೂ ವಕೀಲರು ಹೇಳ್ತಾರೆ, ನಗ್ತಾ ನಗ್ತಾ ಸೆಪರೇಟ್ ಆಗಿದ್ದು ನೀವೇ ನಾವು ನೋಡಿದ್ದು ಅಂತ ಹೇಳ್ತಾರೆ. ಅವೆಲ್ಲ ದೊಡ್ಡ ಮಾತೇ ಅಲ್ವಾ?
ಇವತ್ತು ಅವ್ರು ನಮ್ ಜೊತೆಗಿದ್ರೆ ಎಷ್ಟು ಖುಷಿ ಆಗ್ತಿತ್ತಲ್ವಾ?
ಇನ್ನೂ ಜಾಸ್ತಿ ಖುಷಿ ಆಗೋದು.
ತುಂಬಾನೇ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು.
ಇನ್ನೂ ಬೇಕಾದಷ್ಟು ಒಳ್ಳೆ ಕೆಲಸ ಮಾಡಿರೋರು.
ಒಳ್ಳೆ ಕೆಲಸ ಮಾಡೋದು, ಸಮಾಜಕ್ಕೆ ಒಳ್ಳೆ ಕೆಲಸ ಸಿಗೋದು, ಒಳ್ಳೆ ಸೇವಾ ಇರ್ತದೆ.
ಇಷ್ಟು ಚಿಕ್ಕ ಏಜ್ಗೆ ನಾವು ಅವ್ರನ್ನ ಕಳ್ಕೊಂತೀವಂತ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ವ?
ಖಂಡಿತ ಇಲ್ಲ, ಖಂಡಿತ ನೆವರ್ ಎಕ್ಸ್ಪೆಕ್ಟೆಡ್, ನೆವರ್ ಎಕ್ಸ್ಪೆಕ್ಟ್.
ಸಾಧ್ಯನೇ ಇಲ್ಲ, ಅಷ್ಟು ಹೆಲ್ತಿ ಆಗಿದ್ರು, ಅಷ್ಟು ಹೆಲ್ತಿ ಆಗಿದ್ರಲ್ಲ ಅವರು, ಯಾವ ಕಾಯಿಲೆನೂ ಇರ್ಲಿಲ್ವಲ್ಲ ಹೇಳಕ್ಕೆ.
ಖಂಡಿತ ಅದನ್ನ ಇದ್ ಮಾಡಕ್ ಎಷ್ಟೊಂದು ಗಟ್ಟುಮುಟ್ಟಾಗಿ ಫಿಟ್ನೆಸ್ ಹೆಂಗಿತ್ತು. ಹ್ಮ್.
ಅವತ್ತಿನ ದಿನ ಆ ತರ ಅವ್ರು ಇಲ್ಲ ಅಂತ ಗೊತ್ತಾದಾಗ ಏನ್ ಅನ್ಸ್ತು ಸರ್?
ಶಾಕ್ ಆಯ್ತು.
ನಂಬಕ್ಕೆ ಆಗಿಲ್ಲ, ನಂಬಕ್ಕೆ ಆಗಿಲ್ಲ. ಆ ತರ ಈ ತರ ಆಯ್ತಾ ಅಂತ ನಂಬಲೇ ಇಲ್ಲ ನಾವು.
ನಂಬ್ಲೇ ಇಲ್ಲ, ಬಹಳ ಕಷ್ಟ ಆಯ್ತು ನಮ್ಗೆ.
ಇವಾಗ್ಲೂ ನೆನ್ಸ್ಕೊಂಡ್ರೆ ಮೈ ಎಲ್ಲ ಜುಮ್ ಅನ್ನತ್ತಮ್ಮ. ಒಂದು ಇವತ್ತ ಫೋಟೋ ನೋಡಿದ್ರೆ ಇವತ್ತಿಗೂ ಕೂಡ ಅವ್ನು ಸತ್ತಿಲ್ಲ ಅನ್ನೋದೇ ಭಾವನೆ ನಮ್ಗಳಿಗೆ. 4 ವರ್ಷ ಐತೆ, ಯಾವ ಫಿಲಮ್ ಇಷ್ಟಕ್ಕೆ ಯಾರು ಇಷ್ಟು 4 ವರ್ಷಕ್ಕೆ ಯಾರು ನೆನ್ಸ್ಕೊತಾ ಇದ್ದಾರೆ? ಎಂತೆಂತ ಆಕ್ಟರ್ಗಳು, ಅದರಲ್ಲಿ ಅಪ್ಪು ನೆನ್ಸ್ಕೋಬೇಕಾದ್ರೆ 4 ವರ್ಷದಲ್ಲಿ ಅವ್ನು ಇದಾನೆ ಅಂದ್ರೆ ಎಷ್ಟು ಅಂದ್ರೆ ತುಂಬಾ.
ಅವ್ರನ್ನ ಒಂದ್ ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ವಿಶ್ವಮಾನವ, ವಿಶ್ವಮಾನವ.
ನೀವು?
ವಿಶ್ವಮಾನವನೇ. ಕುವೆಂಪು ಅವರು ಇಟ್ಟಿದಾರಲ್ಲ ಹೆಸರು, ಅದು ವಿಶ್ವಮಾನವ.
Happy birthday.